ಇಲ್ಲಿ ಪಕ್ಷದಲ್ಲಿ ನಾವು ಒಂದು
ಅಲ್ಲ, ಈ ಕ್ವಶನ್ ಒಳ್ಳೇದು. ಶಿಲ್ಪತಿ ಯಾರೋ ಒಬ್ರು ಕೇಳಿದಕ್ಕೆ ಹೇಳ್ತಾರೆ ಸಾಹೇಬ್ರು ಇರು, ಅವ್ರು ಕೇಳಿದಾರೆ ಒಳ್ಳೆ ಕ್ವಶನ್ ಅದು. ಅದು ಎಲ್ರಿಗೂ ನಮ್ಮ ತಾಲೂಕು ಅನ್ವಯಿಸೋ ಕ್ವಶನ್ ಅದು.
ಯಾಕಂದರೆ
ಸಾಹೇಬರು ಹೇಳಿ ಇರ್ರಿ, ಸುಮ್ಮನೆ ಇರು, ಮಾತಾಡು.
ಹೇಳಿ ಹೇಳಿ.
ಈಗ ಕೇಂದ್ರದಲ್ಲಿ BJP ಸರ್ಕಾರ ಇದೆ, ಇಂಡಿಯಾ ಕೇಂದ್ರ ಇದು BJP ಸರ್ಕಾರ. ಅದಕ್ಕೆ ಇಲ್ಲಿನ ಪದಾಧಿಕಾರಿಗಳಿಗೆ ನೀವು ಒಂದು ಸೈನಿಕರ ಥರ ಅವ್ರಿಗೊಂದು ಪಕ್ಷದ ಕಡೆಯಿಂದ ಒಂದು ಒಳ್ಳೆ ಇದು ಕೊಡಬೇಕು.
ನಮ್ಮ ಪಕ್ಷ ನಾಯಕರ ಮೇಲೆ ಡಿಪೆಂಡ್ ಆಗಿದೆ. Congress leaders party, BJP cadres party. Cadres ಅಂದ್ರೆ ಕಾರ್ಯಕರ್ತರು.
ಸರ್ಕಾರ.
ನಾವು ಕಾರ್ಯಕರ್ತರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಕಾರ್ಯಕರ್ತರು ಪಕ್ಷಕ್ಕೆ ಶಕ್ತಿ ಕೊಡ್ತಾರೆ, ಪಕ್ಷ ಕಾರ್ಯಕರ್ತರಿಗೆ ಶಕ್ತಿ ಕೊಡ್ತಾರೆ. ಆದರೆ ಇಲ್ಲಿ ಇನ್ನೂ ಶಕ್ತಿ ಬೇಕು ಅಂತ ತಾವು ಹೇಳಿದ್ದೀರಿ.
ಹೌದು ಸರ್.
ಅದನ್ನು ಪರಿಶೀಲನೆ ಮಾಡ್ತಾರೆ ಮುಖಂಡರುಗಳು. ನಾನು ಅವ್ರ ಗಮನಕ್ಕೆ ತರ್ತೇನೆ.
ಸರಿ, ಮತ್ತು ಈಗ ಯತ್ನಾಳ್ ಸಾಹೇಬರು ಮತ್ತು ರಮೇಶ್ ಜಾರಕಿಹೊಳಿ ಅವರು ಪಾದಯಾತ್ರೆ ಮಾಡೋಣ ಅಂತಿದ್ದರು. ಅದು ವಕ್ಫ್ ಬೋರ್ಡ್ ಕುರಿತು ಅಲ್ಲಿ ಗೊಂದಲ ಆಗ್ತಾಯಿದೆ ಅಧ್ಯಕ್ಷರು.
ಹೊರಗಡೆ ಎಲ್ಲಿ ಗೊಂದಲ ಇದೆ ಗೊತ್ತಿಲ್ಲ, ನಮ್ಮಲ್ಲಿ ಗೊಂದಲ ಇಲ್ಲ. ಮೂರು ಗುಂಪುಗಳು ಅಂತ ಹೇಳಿದ್ರಲ್ಲ, ಮೂರು ತಂಡಗಳನ್ನಾಗಿ ಮಾಡಿದ್ದೀವಿ. ಈಗ ಮೂರು ತಂಡಗಳಲ್ಲಿ ನೀವು ಹೇಳ್ದವರೆಲ್ಲ ಇದ್ದಾರೆ. ಅದರಿಂದಾಗಿ ನಮಗೇನು ಆ ಪ್ರಾಬ್ಲಮ್ ಇಲ್ಲ, ಆಯ್ತಾ? ಅದರಿಂದಾಗಿ ಆ ಸಮಸ್ಯೆ ನಮ್ಮಲ್ಲಿಲ್ಲ. ಆಮೇಲೆ ರಾಜಕಾರಣ ಅಂದಮೇಲೆ ಒಂದು ಕುಟುಂಬದಲ್ಲಿರ್ತಕ್ಕಂಥ ಹೇಗೆ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಪಕ್ಷದಲ್ಲೂ ಇರ್ತವೆ. ಅದನ್ನು ತೀರ್ಮಾನ ಮಾಡಲಿಕ್ಕೆ ನಮ್ಮ ಹೈಕಮಾಂಡಿನ ಮುಖಂಡರು ಇದ್ದಾರೆ. They will take the decision.
Sir, ಇಲ್ಲಿ BJP ಕಾರ್ಯಕರ್ತರು ಕಳೆದೋಗ್ತಾ ಇದ್ದಾರೆ. ಕೆಲವು ಲೆಟ್ರೆಡ್ ನಾಯಕರು ಮಾತ್ರ ಮಲ್ಲೇಶ್ವರಂ ಆಫೀಸು, ನಿಮ್ಮ ನಾಯಕರ ಆಫೀಸ್ಗಳು ಬರ್ತಾ ಇದ್ದಾರೆ ಅಷ್ಟೇ.
ಯಾರು ಕೇಳ್ಬೇಕು ಅವ್ರು ಕೇಳಾಯ್ತು, ಯಾವ್ದಾದ್ರ ಕೇಳಬೇಡ, ಸಾಕು ಬಿಡ.
ಯಾರಾದರೂ ಕಳೆದೋದ್ರೆ ನನ್ನ ಗಮನಕ್ಕೆ ಬಂದಿಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ ಕಳೆದೋಗಿದ್ದು ಯಾರು ಅಂತ. ಕಳೆದೋದ್ರೆ ನಾನು ತಮ್ಗೆ ಹೇಳ್ತೀನಿ, ದಯವಿಟ್ಟು ಹುಡುಕೊಡಿ.
ಸಾಕು, fan ಹಾಕಪ್ಪ.
Okay okay, thank you sir, thank you.
ಧನ್ಯವಾದ.
ಸುಮ್ಮ ಫ್ಯಾನ್ ಹಾಕೋ.
ಎಲ್ಲ ಮಾಧ್ಯಮ ಮಿತ್ರರು ಮತ್ತು ಪ್ರೆಸ್ನವರಿಗೆ ಧನ್ಯವಾದಗಳು.
ಒಳ್ಳೆ ಕ್ವಶನ್ ಕೇಳಿದ್ರೆ ನಿಮ್ಗೆ ಎಲ್ರಿಗೂ ಧನ್ಯವಾದಗಳು.
ಸರ್ವೆ ನಂಬರ್
ಸ್ವಲ್ಪ ಇಲ್ಲ.
ತೋಟ ಇನಾಮದಾರ ನಾವು ನಂಗ್ಲಿ ಪಂಚಾಯತಿಗೆ ಸೇರಿದ್ದವರು ನಾವು. ನಮ್ಮ ತೋಟ ಇನಾಮತಿ ಜಮೀನನ್ನು 261
ಒಂದು ನಿಮಿಷ
ಸಬ್ ಸಬ್ಬೇನಿಲ್ಲ.
ಸಬ್ಬೇನಿಲ್ಲ.
1 ಎಕರೆ 10 ಗುಂಟೆ ಜಮೀನು, 257ರಲ್ಲಿ 4 ಎಕರೆ 3 ಗುಂಟೆ ಜಮೀನು, ಈ ಎರಡು ಸರ್ವೆ ನಂಬರ್ಗಳು ನಮಗೆ ರೀಗ್ರ್ಯಾಂಟ್ ಆಗಿದೆ. 79ರಲ್ಲಿ ನಮ್ಗೆ ರೀಗ್ರ್ಯಾಂಟ್ ಆಗಿರೋದು. ಅದರಲ್ಲಿ 19 ಜನ ಇಸಾದಾರರು, ಭಾಗಸ್ಥರು, ನೌಕರಿ ತೋಟಿ ನೌಕರಿದಾರರು. ಎಲ್ವಳ್ಳಿ, ನೆಂಗ್ಲಿ ಒಂದು 5 ಊರುಗಳಿಗೆ ನಾವು ತೋಟಿ ನೌಕರಿ ಮಾಡೋದು. ಅದು ನಮಗೆ ಕೊಟ್ಟಿರೋದು ಸರ್ಕಾರದಿಂದ ಮಂಜೂರು ಮಾಡಿ ಅಂಥ ಜಮೀನು ನಮಗೆ ಇವರು ವೆಂಕಟಮನ್ ರೆಡ್ಡಿ ಅಂತ ಒಬ್ಬರು, ಹರಿರೆಡ್ಡಿ ಅಂತ ಒಬ್ಬರು ನಮಗೆ ಇದು ಮಾಡಿಕೊಂಡು ಅವರು ನಮಗೆ ತೊಂದರೆ ಮಾಡ್ತಾಯಿದ್ದಾರೆ ಸುಮ್ಮನೆ ನಮ್ಮ ತೋಟಿ ನಾಮ್ತಿದ್ವಿ ನೌಕರಿದಾರರಿಗೆ. ಅದು ನಮ್ಗೆ ಮಂಜೂರು ಮಾಡಿಸಿ ನಮಗೆ ಅನುಕೂಲ ಮಾಡಿಕೊಡಿ ಸ್ವಾಮಿ.
ನಾನು ಚೆಕ್ ಮಾಡಿಸ್ತೀನಿ.
ಅದು ರೀಗ್ರಾಂಟ್ ಆದಮೇಲೆ ನಿಮಗೆ ಪರಭಾರೆ ಮಾಡಕ್ಕೆ ಬರೋ ಅವ್ರು ಯಾಕೆ ತೊಂದರೆ ಕೊಡ್ತಾರೆ?
ಹಂಗೆ ಮಾಡ್ಕೊಂಡು ಬಿಟ್ಟಿದ್ದಾರೆ ಸ್ವಾಮಿ ಅವರು.
ಪೊಸಿಷನ್ ನೀವಿದ್ದೀರಾ?
ಹಾಂ, ಪೊಸಿಷನ್ನೇ ನಾವೇ ಇದ್ದಿದ್ದು. ಅವರು ಒಳಗೊಳಗಡೆನೆ ಏನೇನೋ ಮಾಡಿಕೊಂಡು
85ರಲ್ಲಿ ರೀಗ್ರಾಂಟ್ ಆಗಿರೋದು.
85, 86ರಲ್ಲಿ, 71ರಲ್ಲಿ ಅವ್ರಿಗೆ ಕ್ರಯ ಆಗಿದೆ ಅಂತಂದ್ಬಿಟ್ಟು ನಾವು 19 ಜನ ಹಿಸ್ಸಾದಾರ ಇರ್ತೀವಿ ಸರ್.
ಟೋಟಲ್
ಅಲ್ಲಿ ಕೆಲವೊಬ್ಬರನ್ನ ಇದು ಮಾಡ್ಕೊಂಡಲ್ಲಿ
ನಕಲಿ ಕಾಪಿಗಳು ಏನು ಮಾಡಿದ್ದಾರೆ ನೋಡಿ. ಇದು ಎಲ್ಲ ಹುಡುಗರು ಮಾಡ್ಕೊಂಡಿರೋದು. ನಮ್ಮವ್ರು ಯಾರು ಅವ್ರಿಗೆ ರಿಜಿಸ್ಟರ್ ಅಗ್ರಿಮೆಂಟು ಏನು ಮಾಡಿಲ್ಲ.
ಮತ್ತೆ ಆ ಕ್ರಯದ ಮೇಲೆ ನಮ್ಮವರೆಲ್ಲಾನು ಅಬ್ಜೆಕ್ಷನ್ ಕೂಡ ಹೋಗ್ತಾರೆ ಸರ್.
ಇಲ್ಲಿ ನೋಡಿ,
94ರಲ್ಲಿ ಅಬ್ಜೆಕ್ಷನ್ ಹೋಗ್ತಾರೆ, ಅವ್ರ ಖಾತೆ ಆಗಬಾರ್ದು.
ಯಾವಾಗ ಆಗಿರೋದು?
71ರಲ್ಲಿ ಆಗ್ತದೆ.
71ರಲ್ಲಿ
71ರಲ್ಲಿ ಅವ್ರು ಮಾಡ್ಕೊಂತಾರೆ. ಆಕ್ಚುಲಿ ನಮಗೆ
ಇದು ನಮ್ಗೆ ರೀಗ್ರಾಂಟ್ ಆಗಿದೆ.
ನಮ್ಗೆ 85, 86ರಲ್ಲಿ ಮತ್ತೆ ಎಲ್ಲ ನಂಬರ್ಗಳು ರೀಗ್ರಾಂಟ್ ಆಗ್ತದೆ. 69ರಲ್ಲಿ ಒಂದ್ಸರಿ ಇದಾಕೊಂಡು
ಇಲ್ಲಿ ನೋಡಿ, ಎಲ್ಲ ಬೋಗಸ್ ಮಾಡಿರೋದು ಸ್ವಾಮಿ.
ಮತ್ತೆ
ನಮ್ಮ ದಲಿತರಿಗೆ ಭಾಳ ಅನ್ಯಾಯ ಮಾಡಿಬಿಟ್ಟಿದ್ದಾರೆ.
94
ಇದರಿಂದ ಅವರು ಇಷ್ಟು ಜನ ಹಿಸಾದಾರರು ನೋಡಿ, ಇಷ್ಟು ಜನ ನೌಕರಿದಾರರು ನೌಕರಿ ಮಾಡ್ತಾ ಇರೋದು ನಾವು ತೋಟಿ ನಾಮ್ತಿ ಇದ್ರೆ.
ಟೋಟಲ್ ಎಲ್ಲ ಯಾವ ಊರಲ್ಲಿ ನಾವು ನೌಕರಿ ಮಾಡ್ತಾ ಇರ್ತಾವೋ ಅದೇ ಊರವರು ನಮ್ಮವ್ರನ್ನ ಅದು ಮೋಸ ಮಾಡಿಬಿಟ್ಟು
ನೋಡಿ ರಿಜಿಸ್ಟರ್ ಪತ್ರಗಳು
ಅದೆಲ್ಲ ಇದು ಮಾಡ್ಕೊಂತಾರೆ. ಅದು ಸುಮಾರು NH highway ಪಕ್ಕದಲ್ಲೇ ಬೆಳೆಬಾಲ ಅಂತ ಒಂದು ಜಮೀನುಗಳು.
ಇವ್ರಿಗೂ ಗೊತ್ತು, ಕೇಳಿ ಸರ್ ವಿಶ್ವನಾಥ್ ರೆಡ್ಡಿಗೆ. ಇವರೇ ಇದೆಲ್ಲ ಮಾಡಿಸಿರೋದು, ಅವರೇ ಅವರು ಹರಿರೆಡ್ಡಿಗೆ ತೆಗೆದುಕೊಟ್ಟಿರೋದು.
ಆಯ್ತು ಬಿಡಿ.
ಕೃಷ್ಣಪ್ಪ ಅವರು ಇದ್ದಾಗ ಬಂದಿದ್ರು ನ್ಯಾಯ ಪಂಚಾಯತ್ಗಳೆಲ್ಲ ಆಯ್ತು ಅವಾಗ.
ಇವತ್ತು ರಜಾ ಇದೆ. ಈಗ ಇವತ್ತು ರಜಾ ಇದೆ
ಸರ್. ಟೋಲ್ಗೇಟ್ ಬಳಿ ಇರೋದು ಆ ಕಡೆ ಈ ಕಡೆ. ಸರಿ, ಮಾತಾಡಿ ಸರ್.
ಇದೇನಾ ಅಲ್ಲಿದ ಇದು?
ಅದೇ ಸ್ವಾಮಿ.
ಅದ್ರದ್ದೇನಾ? ಆಯ್ತು, ಇದನ್ನ ಇಟ್ಟಿರೋ.
ಅದೇ ಮಾತು.
ನಾನು ಈಗಾಗಲೇ ಪ್ರೆಸ್ಗೆ ಹೇಳಿದ್ದೀನಿ.
ಇಷ್ಟೊತ್ತು ಸಾಹೇಬ್ರಿಗೆ ಹೇಳಿದ್ದೀವಿ.
ನಾನು ನಾಳೆ DC ಅವ್ರಿಗೆ ಮಾತಾಡ್ತೀನಿ. DC ಏನ್ ಹೇಳ್ತಾರೋ ನೋಡ್ತೀನಿ. ಹಂಗೇನಾದ್ರೂ ಇದ್ರೆ ನಾನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ.
ಸರ್
85ರಲ್ಲಿ
DCಗೂ ಕೊಟ್ಟಿದ್ದೀವಿ, ACಗೂ ಕೊಟ್ಟಿದ್ದೀವಿ, ತಹಶೀಲ್ದಾರ್ಗೂ ಕೊಟ್ಟಿದ್ದೀವಿ.
ನಿನ್ನ ಕೆಲಸ ನೀನ್ ಮಾಡಿದ್ಯಪ್ಪ ಬಿಡು, ನನ್ನ ಕೆಲಸ ನಾನು ಮಾಡ್ತೀನಿ.
ಸರ್, ಮುಳಬಾಗಲ್ ತಾಲೂಕು
ನಾನು ಮಾತಾಡ್ತೀನಿ. ಅವ್ರು ಏನ್ ಹೇಳ್ತಾರೋ ನೋಡ್ಕೊಂಡು, ನಿಮ್ ಪೇಪರ್ಸು ಇದೆಯಲ್ಲ, ಇದನ್ನ ಕೇಳೋಣ, ಕ್ರಾಸ್ ಚೆಕ್ ಮಾಡ್ತೀನಿ. ಅದೇನಾದ್ರೂ ಇಲ್ಲಿಗಲ್ ಆಗಿ ಅವ್ರು ಮಾಡಿದ್ದಾರೆ.